ಊರಿನಲ್ಲಿ ಕೃಷಿ ಮಾಡಿದ್ದಲ್ಲ, ಈಗ ಇಲ್ಲಿ ಬಂದು ಲೇಖನಿ ಹಿಡಿದು ಮಾಡಿದ ಕೃಷಿ ಇದೆಯಲ್ಲ, ಕತೆ ಬರೆದರು, ಕಾದಂಬರಿಗಳು ಬರೆದರು, ಕವನ ರಚಿಸಿದರು, ಮತ್ತು ನಾಟಕಗಳನ್ನು ಬರೆದರು. ಬರೀ ಬರೆದ್ರ ರಂಗ ಸ್ಥಳದಲ್ಲಿ ಪ್ರವೇಶಿಸಿ ರಂಗಸಜ್ಜಿಕೆಯನ್ನು ಅವರು ಹೊಂದಿ ಅಲ್ಲಿ ನಟರಾಗಿ ಅಭಿನಯಿಸಿದರು.
ಈ ನಾಟಕ ನಿರ್ದೇಶನ, ನಾಟಕದಲ್ಲಿ ಅಭಿನಯಿಸುವುದು ಇತ್ಯಾದಿಗಳೆಲ್ಲ ಆಗ್ತಾ ಆಗ್ತಾ ಇದ್ದ ಹಾಗೇನೆ.
ಅಂಗೂಲಿ ಮಾಲ್ನಿಂದ ಬೆಂಗಳೂರು ದೂರದರ್ಶನದಲ್ಲಿ ನನ್ನ ಪಾತ್ರ ಪ್ರಾರಂಭ ಆಗಿದ್ದು, ಹಾಗೆ ಹಲವಾರು ಸೀರಿಯಲ್ಗಳು, ಹಲವಾರು ಕಿರುಚಿತ್ರಗಳು ಹೀಗೆ ನಡೀತು. ಆವಾಗ ಸಿಕ್ಕಿದವರೇ ನನಗೆ ರಾಮಯ್ಯ, ರಾಮನಾಥನ್, ಅಮರನಾಥ್. ಇವರು ಸಹ ಇವರು ನಾವು ಎಲ್ಲ ಕೂಡಿ ಕಿರುಚಿತ್ರಗಳನ್ನು ಮಾಡಿದ್ವಿ, ಧಾರಾವಾಹಿಗಳನ್ನು ಮಾಡಿದ್ವಿ. ಹಾಗೆ ಮಾಡ್ತಾ ಮಾಡ್ತಾ ಚಂದ್ರಬಿಂಬ ಅನ್ನೋ ಮೆಗಾ ಸೀರಿಯಲ್ ಕೂಡ ಬೆಂಗಳೂರು ದೂರದರ್ಶನಕ್ಕೆ ಮಾಡಿದ್ವಿ.
ಕೃಷಿಗೆ ಸಂಬಂಧಪಟ್ಟಂತೆ ಅವರ ಆಸ್ಥೆ, ಆಸಕ್ತಿ ಕೃಷಿ. ನಲವತ್ತು ಡಾಕ್ಯುಮೆಂಟ್ರಿಗಳಲ್ಲಿಯೂ ಕೂಡ ಅದು ನಮ್ಮ ರೈತರಿಗೆ ಹೆಚ್ಚು ಉಪಯುಕ್ತವಾಗುವ ರೀತಿಯೊಳಗಿನ ಡಾಕ್ಯುಮೆಂಟ್ರಿಗಳು.
ನನ್ನ ಹಿರಿಯ ಪುತ್ರ ವಿಜಯ್ಗಾಗಿ ಒಂದು ಜಾಗೃತಿ ಪ್ರಿಂಟರ್ಸ್ ಅಂತ ಒಂದು ಮುದ್ರಣಾಲಯವನ್ನು ಕೂಡ ತೆರೆದ್ವಿ.
ಸ್ನೇಹಿತರೆಲ್ಲ ಸೇರಿ ಕರ್ನಾಟಕ ಕನ್ನಡ ಬರಹಗಾರರ ಮತ್ತು ಪ್ರಕಾಶಕರ ಸಂಘಕ್ಕೆ ಇವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುತ್ತಾರೆ. ಸಂಘದ ಆಶ್ರಯದಲ್ಲಿ ಉದಯೋನ್ಮುಖ ಬರಹಗಾರರ ಪುಸ್ತಕಗಳನ್ನು ಪ್ರಕಟಿಸುವುದು, ಸಾಹಿತ್ಯ ರತ್ನ, ಯುವ ಸಾಹಿತ್ಯ ರತ್ನ, ಪುಸ್ತಕ ರತ್ನ, ಮುದ್ರಣ ರತ್ನ, ವಾರ್ಷಿಕ ಪ್ರಶಸ್ತಿಗಳನ್ನು ನೀಡಿ ಪ್ರೋತ್ಸಾಹಿಸುತ್ತಿದ್ದಾರೆ.
ಕರ್ನಾಟಕ ಕನ್ನಡ ಬರಹಗಾರರ ಮತ್ತು ಪ್ರಕಾಶಕರ ಸಂಘ ಏನಿದೆ ಅದು ಕಳೆದ ಹಲವಾರು ದಶಕಗಳಿಂದ ಈ ರೀತಿ ಮುಚ್ಚಟೆಯಾಗಿ ಸೊ ಪ್ರತಿಯೊಬ್ಬರಿಗೂ ಪ್ರೀತಿಯನ್ನು ಹಂಚ್ತಾ ಕನ್ನಡ ಸಾಹಿತ್ಯವನ್ನು ಹಲವು ಹೆಜ್ಜೆ ಮುಂದೆ ತೆಗೆದುಕೊಂಡು ಹೋಗ್ತಾ ಇದೆ ಅಂತ ಹೇಳೋದಕ್ಕೆ ನನಗೆ ತುಂಬ ಸಂತೋಷ.
ಪುಸ್ತಕ ಸಂಸ್ಕೃತಿಯನ್ನು ವಿಸ್ತರಿಸುವ ಕೆಲಸವನ್ನು ಮಾಡಬೇಕಲ್ಲ ನಾವು. ಇದಕ್ಕೆ ನಿಡಸಾಲೆ ಪುಟ್ಟಸ್ವಾಮಯ್ಯನವರು ಒಂದು ಹೊಸ ಯೋಜನೆಯನ್ನು ಹಾಕ್ಕೊಂಡಿದ್ದಾರೆ. ಬೇರೆ ಬೇರೆ ಕಡೆಯಿಂದ ಪುಸ್ತಕಗಳನ್ನು ಸಂಗ್ರಹಿಸಿ ಶಾಲೆಗಳಿಗೆ ಹಂಚತಕ್ಕಂಥ ಕೆಲಸ ಮಾಡ್ತಾ ಬಂದಿದ್ದಾರೆ. ಸುಮಾರು ಎಂಟುನೂರಕ್ಕೂ ಹೆಚ್ಚು ಶಾಲೆಗಳಿಗೆ ಇವತ್ತು ಪುಸ್ತಕಗಳನ್ನು ಹಂಚಿದ್ದಾರೆ ಇಲ್ಲಿವರೆಗೆ. ಇದು ಮಕ್ಕಳಲ್ಲಿ ವಾಚನಾಭಿರುಚಿಯನ್ನು ಬೆಳೆಸ್ತಕ್ಕಂಥ ಒಂದು ಕ್ರಿಯೆ ಇದು. ವಿಶೇಷವಾಗಿ ಓದುವ ಅಭಿರುಚಿ ಇದೆಯಲ್ಲ, ಅದು ಕಡಿಮೆ ಆಗ್ತಿರುವಂಥ ಈ ಸಂದರ್ಭದ ಒಳಗಡೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪುಸ್ತಕಗಳನ್ನು ಶಾಲೆಗಳಿಗೆ ಹಂಚತಕ್ಕಂಥ ಕೆಲಸವನ್ನು ಪ್ರತಿ ವರ್ಷ ಮಾಡ್ತಾ ಇರೋದು ಪುಸ್ತಕ ಸಂಸ್ಕೃತಿಗೆ ಕೊಟ್ಟಂತಹ ಒಂದು ವಿಶೇಷವಾದ ಕೊಡುಗೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅವರು ಇಲ್ಲಿವರೆಗೆ ಇಪ್ಪತ್ತೆರಡು ಪುಸ್ತಕಗಳನ್ನು ರಚನೆ ಮಾಡಿದ್ದಾರೆ. ಆ ಲೇಖಕರಾಗಿರೋದೂ ಇಂಥ ಪುಸ್ತಕ ಸಂಸ್ಕೃತಿಯ ವಿಸ್ತರಣೆಗೆ ಪೂರಕವಾಗಿರುವಂಥ ಒಂದು ಪ್ರೇರಣೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ.
ನೂರು ಶಾಲೆಗೆ ನೂರು ಪುಸ್ತಕ ಮತ್ತು ಲೇಖಕರಿಗೆ ಪ್ರಶಸ್ತಿಯನ್ನು ಕೊಡೋದು, ಪ್ರಕಾಶಕರಿಗೆ ಪ್ರಶಸ್ತಿಯನ್ನು ಕೊಡೋದು, ಮುದ್ರಣಕಾರರಿಗೆ ಪ್ರಶಸ್ತಿಯನ್ನು ಕೊಡೋದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಅವರು ನಿರ್ವಹಿಸಿಕೊಂಡು ಬರ್ತಾ ಇದ್ದಾರೆ.
ಪುಸ್ತಕೋದ್ಯಮದ ಅಭಿವೃದ್ಧಿಗಾಗಿ ಇವರು ಮಾಡಿರ್ತಕ್ಕಂಥ ಕೆಲಸ ನಿಜವಾಗ್ಲೂ ಶ್ಲಾಘನೀಯವಾದದ್ದು.
ಎರಡು ಸಾವಿರದ ಆರರಲ್ಲಿ ನನ್ನ ಮೂವತ್ತೇಳು ಕಥೆಗಳ ಮೊದಲ ಮೂವತ್ತೇಳು ಕಥೆಗಳನ್ನು ಸಂಗ್ರಹವನ್ನು ಮಾಡಿ ಹಿಂದೆ ಸಮಗ್ರ ಕಥೆಗಳ ಸಂಗ್ರಹವನ್ನು ಮಾಡಬೇಕು, ಮುಂದೆ ನೂರು ಕಥೆಗಳ ಸಂಗ್ರಹ ಮಾಡಬೇಕು. ಈ ವೈಯಕ್ತಿಕವಾದ ಕೃಷಿ ಇಲ್ಲದಿದ್ದಾಗಲೂ ಕೂಡ ನಾನು ತಿಳಿಸಿ ಹಲವಾರು.
ಅವರೊಬ್ಬ ಮುದ್ರಕರಾಗಿ, ಪ್ರಕಾಶಕರಾಗಿ, ಲೇಖಕರಾಗಿ, ಅತ್ಯುತ್ತಮ ಸಿನಿಮಾ ನಿರ್ದೇಶಕರಾಗಿ, ನಿರ್ಮಾಪಕರಾಗಿ, ಹೀಗೆ ಮಲ್ಟಿಪಲ್ ಆದಂಥ ಬಹು ರಂಜನೀಯವಾದ ಒಬ್ಬ ವ್ಯಕ್ತಿತ್ವವನ್ನು ಉಳ್ಳವರವರು. ಒಬ್ಬ ಒಳ್ಳೆಯ ಉತ್ತಮ ಕಾದಂಬರಿಕಾರರು ಕೂಡ ಅವರು. ನಾನು ಅವರ ಕೆಲವು ಕಾದಂಬರಿಗಳನ್ನು ಓದಿದ್ದೆ. ನಾನು ಓದಿದಾಗ ಅವರಿಗಿರುವ ಸಾಹಿತ್ಯದ ಮೇಲಿರುವ ಪ್ರಭುತ್ವ ನಿಜಕ್ಕೂ ನನಗೆ ಅಚ್ಚರಿಯನ್ನು ತರುತ್ತೆ. ಒಬ್ಬ ವ್ಯಕ್ತಿಯಲ್ಲಿ ಹೀಗೆ ಒಬ್ಬ ಸಾಹಿತಿ ಅಡಗಿರ್ತಾನೆ, ಒಬ್ಬ ಮುದ್ರಕ ಅಡಗಿದ್ದಾನೆ, ಒಬ್ಬ ಪ್ರಕಾಶಕ ಅಡಗಿದ್ದಾನೆ, ಆತ ಒಬ್ಬ ಒಳ್ಳೆಯ ಚಲನಚಿತ್ರ ನಿರ್ಮಾಪಕ, ನಟ, ನಿರ್ದೇಶಕ, ಹೀಗೆ ಹಲವು ಮಗ್ಗಲುಗಳನ್ನು ಅವರು ಸವಿಸಿರೋದು ನೋಡಿದ್ರೆ ಅವರ ಈ ಕಳೆದ ಐವತ್ತು ವರ್ಷಗಳ ಅವಧಿನಲ್ಲಿ ಅನೇಕ ಮಜಲುಗಳನ್ನು ಅವರು ದಾಟ್ಕೊಂಡು ಬಂದಿದ್ದಾರೆ. ಅತ್ಯಂತ ನಿಗರ್ವಿಯಾದಂಥ ವ್ಯಕ್ತಿ, ತುಂಬ ಪ್ರೀತಿವಂತ. ನನಗೆ ನಿಡಸಾಲೆ ಪುಟ್ಟಸ್ವಾಮಿನವರು ನೆನೆಸ್ಕೊಂಡಾಗೆಲ್ಲ ಇಂಥ ಪ್ರೀತಿಯ ಅದಮ್ಯವಾದ ಉತ್ಸಾಹ, ಪ್ರೀತಿ ಎರಡೂ ಒಟ್ಟಿಗೆ ಒಬ್ಬರಲ್ಲಿ ಸೇರಿರೋದು ಭಾಳ ಅಪರೂಪ. ಜೊತೆಗೆ ಪಾರದರ್ಶಕವಾದಂಥ ಗುಣ, ಯಾವುದಾದ್ರೂ ತಪ್ಪು ಕಂಡ್ರೆ ತಕ್ಷಣವೇ ಸಿಡಿದೇಳುವಂಥ ಒಂದು ಗುಣನೂ ಕೂಡ ಅವರಲ್ಲಿ ಉಂಟು. ಆದರೆ ಇದೆಲ್ಲಕ್ಕಿಂತ ಹೆಚ್ಚು ತಾಯಿ ಗುಣ ಅವರಲ್ಲಿ ಹೆಚ್ಚು, ತಂದೆ ಗುಣ ಕಡಿಮೆ. ತಾಯಿ ಗುಣ ಹೆಚ್ಚಿರೋದ್ರಿಂದ ಅವರು ಅನೇಕ ಬಗೆಯ ಮಜಲುಗಳನ್ನು ಅವರು ದಾಟ್ಕೊಂಬಂದಿದ್ದಾರೆ. ಅವರಿಗೀಗ ಎಪ್ಪತ್ತೈದು ವರ್ಷ. ಒಬ್ಬ ಆಯುರ್ಮಾನದಲ್ಲಿ ಎಪ್ಪತ್ತೈದು ಅನ್ನೋದು ಒಂದು ವಿಶೇಷವಾದಂಥ ಒಂದು ಘಟ್ಟ. ಅದು ಬದುಕಿನ ಅತ್ಯುತ್ತಮವಾದಂಥ ಒಂದು ಸಂದರ್ಭ ಕೂಡ ಅದು. ಇಂಥ ಎಪ್ಪತ್ತೈದರ ಸಂವತ್ಸರದಲ್ಲಿ ನಮ್ಮ ಜೊತೆಗಿರುವ ನಿಡಸಾಲೆ ಪುಟ್ಟಸ್ವಾಮಯ್ಯನವರಿಗೆ ನಾನು ಅತ್ಯಂತ ಶುಭಗಳನ್ನು ಹಾರೈಸ್ತೇನೆ. ಅವರು ದೀರ್ಘಕಾಲ ನಮ್ಮ ಜೊತೆಗೆ ಬದುಕಿ, ದೀರ್ಘಕಾಲ ನಮ್ಮ ಜೊತೆಗೆ ಸ್ನೇಹವುಳ್ಳವರಾಗಿ ಇರಲಿ ಅಂಥೇಳಿ ಆ ಭಗವಂತನಲ್ಲಿ, ಆ ದೈವದಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಎರಡು ಸಾವಿರದ ಹನ್ನೊಂದರಲ್ಲಿ ಪುಟ್ಟಸ್ವಾಮಯ್ಯನವರು ಸೇವಾ ನಿವೃತ್ತಿ ಹೊಂದುತ್ತಾರೆ. ಗೆಳೆಯರೆಲ್ಲ ಸೇರಿ ಅಭಿನಂದನಾ ಸಮಿತಿ ರಚಿಸಿ ಅರವತ್ತರ ಸಂಭ್ರಮ ಸಮಾರಂಭವನ್ನು ಏರ್ಪಡಿಸಿ ನಲ್ಮೆಯ ನಿಡಸಾಲೆ ಸ್ಮರಣ ಸಂಚಿಕೆ, ಸುಗ್ಗಿಯ ಸೊಬಗು ಅಭಿನಂದನಾ ಗ್ರಂಥ ಪ್ರಕಟಿಸುತ್ತಾರೆ. ಸಮಾರಂಭ ಅದ್ಧೂರಿಯಾಗಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆಯುತ್ತದೆ. ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಶ್ರೀ ನಿಡಸಾಲೆ ಪುಟ್ಟಸ್ವಾಮಯ್ಯ ಸಾಹಿತ್ಯ ದತ್ತಿಯನ್ನು ಸ್ಥಾಪಿಸಿದ್ದಾರೆ.
ನಾವೊಂದು ಆರು ಜನ ಸೇರಿಕೊಂಡು ಚಲನಚಿತ್ರ ಯಾಕೆ ತೆಗಿಬಾರ್ದು ಅಂತ ಯೋಚನೆ ಮಾಡಿದ್ವಿ. ಅದೇ ಪ್ರಕಾರ ಆರು ಜನ ಪಾರ್ಟ್ನರ್ಶಿಪ್ಪಲ್ಲಿ ಒಂದು ಚಿಗುರು ಕ್ರಿಯೇಷನ್ಸ್ ಅಂತ ಒಂದು ಸಂಸ್ಥೆ ಪ್ರಾರಂಭ ಮಾಡಿ, ಅದರಲ್ಲಿ ಪ್ರಥಮವಾಗಿ ಸಿದ್ಧಗಂಗಾ, ಅದರಲ್ಲಿ ಶಿವಕುಮಾರ ಸ್ವಾಮೀಜಿಯವರು, ಚಿಕ್ಕ ಸ್ವಾಮಿಯವರು ಮತ್ತು ಶಿವಗಂಗೆ ಸ್ವಾಮಿಗಳು ಇವರೆಲ್ಲರೂ ಪಾತ್ರಧಾರಿಗಳಾಗಿದ್ದರು. ಅತ್ಯುತ್ತಮವಾದ ಕಥಾಹಂದರ ಒಳಗೊಂಡಂಥ ಒಂದು ಉತ್ತಮ ಚಿತ್ರ.
ನಾನು ಕಂಡಹಾಗೆ ನನ್ನ ಪ್ರೀತಿಯ ಕ್ಷೇತ್ರಗಳಾದ ಚಲನಚಿತ್ರ ಹಾಗೂ ಮುದ್ರಣ ಪ್ರಕಾಶನ ಮಾಧ್ಯಮದಲ್ಲಿ ಅವರು ತುಂಬ ದೊಡ್ಡ ಹೆಸರು. ಹೆಸರು ಅನ್ನೋದಕ್ಕಿಂತ ಮಿಗಿಲಾಗಿ ಒಂದು ಎಲ್ಲ ಏನು ಮಾಡ್ತಾರೋ ಅದನ್ನು ಒಂದು ಜನಪರವಾಗಿ ಪರಿವರ್ತಿಸುವ ಗುಣ ಇದೆಯಲ್ಲ, ಅದು ಮಾನನೀಯವಾದ ಗುಣ, ಮನನೀಯವಾದ ಗುಣ ಕೂಡ.
ಅವರು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಒಂದು ಐದು ಚಿತ್ರ ನಿರ್ಮಾಣ ಮಾಡಿದ್ದಾರೆ. ಅದರಲ್ಲಿ ನೀರು ತಂದವರು, ಅದು ರಾಜ್ಯ ಪ್ರಶಸ್ತಿ ಕೂಡ ಬಂದಿದೆ. ಹಾಗೆಯೇ ಅವ್ರದ್ದು ನಾನು ಅಗ್ನಿವರ್ಷ ಅನ್ನೋ ಸಿನಿಮಾ ಮಾಡಿದೆ, ಅವ್ರ ಮಗನೇ ಡೈರೆಕ್ಟ್ ಮಾಡಿದ್ರು. ತುಂಬ ಅದ್ಭುತವಾಗಿ ಚೆನ್ನಾಗಿ ಒಳ್ಳೆ ಸಬ್ಜೆಕ್ಟ್ ಹಾಸ್ಕೊಂಡು ಚಂದ ಚಿತ್ರ ನಿರ್ಮಾಣ ಮಾಡಿ, ಬಟ್ ಅದು ಯಾವ ಕಮರ್ಷಿಯಲ್ ದೃಷ್ಟಿ ಇಟ್ಕೊಳ್ಳದೆ ಸಮಾಜಕ್ಕೆ ಒಂದು ಒಳ್ಳೊಳ್ಳೆ ಮೆಸೇಜ್ ಕೊಡುವಂಥ ಒಳ್ಳೆ ಚಿತ್ರಗಳು ಮಾಡಿದ್ದಾರೆ.
ರಂಗಭೂಮಿ ಹಿನ್ನೆಲೆಯಲ್ಲಿ ಇವರು ಬೆಳೆದು ಬಂದಂಥವ್ರು. ಅಲ್ಲಿಂದಲೂ ಕೂಡ ಇವರ ಒಡನಾಟ ನಮ್ಮ ಜೊತೆ ತುಂಬ ಚೆನ್ನಾಗೇ ಇತ್ತು. ಇವರೊಬ್ಬರು ಅದ್ಭುತವಾದ ಸ್ನೇಹಜೀವಿ. ಎಲ್ಲ ರೀತಿಯ ಯುವಕರಾಗಿ, ಯುವಕರಿಗೆ ಯುವಕರಾಗಿ, ತನ್ನ ವಯಸ್ಸಿನವರಿಗೆ ತನ್ನ ವಯಸ್ಸಿನ ತಕ್ಕನ ಹಾಗೆ ನಡ್ಕೊಳ್ಳುವ ಅಭಿರುಚಿ ಇರ್ತಕ್ಕಂಥವ್ರು. ಯಾವುದೇ ಕಾಂಟ್ರವರ್ಸಿಗೆ ತಲೆ ಹಾಕ್ತಾ ಇರುವಂಥವ್ರು, ಯಾವುದೇ ವೈಮನಸ್ಸುಗಳನ್ನ ಕಟ್ಕೊಳ್ಳದೇ ಬದುಕಿರ್ತಕ್ಕಂಥವ್ರು.
ಸಾಧುರ ಕೈಯಲ್ಲಿ ಸಾಧುರ ಕೈಯಲ್ಲಿ ಏಕತಾರಿ ನಾನಾದೆ, ನಾನ್ಯಾರಿಗಲ್ಲದವಳು ಬಿದಿರು ಬಿದಿರೇ ನಾನ್ಯಾರಿ ಅಲ್ಲದವರು. ನಿಡ್ಸಾಲೆ ಪುಡ್ಸ ಮೈನೋರೇ ನೀವ್ಯಾರಿ ಅಲ್ಲದವರು. ಎಲ್ರಿಗೂ ಬೇಕಾಗಿರ್ತಕ್ಕಂಥ ವ್ಯಕ್ತಿತ್ವ. ಐದು ಚಿತ್ರದಲ್ಲೂ ಕೂಡ ಅವರು ನಟನೆ ಮಾಡಿದ್ದಾರೆ. ಅಂತ ತನ್ನ ಒಳಗಡೆ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ನಟನೆಯ ಭಾವವನ್ನು ಇಟ್ಕೊಂಡಂಥ ವ್ಯಕ್ತಿತ್ವ ಚಿತ್ರನಟರು ನಮ್ಮ ನೀಡಸಾಲೆ ಪುಟ್ಟಸ್ವಾಮಯ್ಯನವರು.